ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ಬಂದು ಅಕ್ಟೋಬರ್ದ ಎಂಟ್ರಿ ನೋಡತ್ತೀವಿ. ಆಲ್ರೆಡಿ ಕಂಪ್ನಿ ತೊಗೊಂಡು ನಾನು. ಡಿಸ್ಪ್ಲೇ ಟ್ರಯಲ್ ಬ್ಯಾಲೆನ್ಸ್ ಅಂತ ಹೋಗ್ರಿ, ಆಲ್ಟ್ F1 press ಮಾಡಿರಿ. ಅಕ್ಟೋಬರ್ದು ಟ್ರಯಲ್ಗೆ ನಿಲ್ಲಿಸಿದ್ವಿ, ಎಂಟ್ರಿ ಕಂಪ್ಲೀಟ್ ಆಗ್ಯಾವ. ಟ್ರಯಲನ್ನು ನೋಡ್ಕೊರಿ. ನೋಡಿ, ಎರಡಕ್ಕೂ ಸೇಮ್ ಅದಾವೆ ಎಂಟ್ರಿ. ಓಕೆ, ನೋಡಿರಿ. ಪ್ರತಿಯೊಂದು ಎಂಟ್ರಿ ಕೂಡ ಪೂರ್ತಿ ಕಂಪ್ಲೀಟ್ ಕರೆಕ್ಟ್ ಬಂದೈತಿ. ಆ ಥರ ನಿಮ್ಮ ಕಂಪ್ನಿನೂ ಕರೆಕ್ಟಾಗಿ ಬರಲಿ. ವಿ ಅನ್ರಿ, ವೋಚರ್ F2 1.11. ಫಸ್ಟಿಗೆ ಒಂದು ಎಂಟ್ರಿ ಒಳಗೆ Mister Ajay Kumar paid salary and shop rent ಕಟ್ಟು. ಒಂದು ಎಂಟ್ರಿ ಒಳಗೆ ಎರಡು ಎಂಟ್ರಿ ಅದಾವು, ಡಬಲ್ ಎಂಟ್ರಿ. ಸ್ಯಾಲರಿ ತಗೋರಿ 11,000, 4,000, 3.5, 2,000. ಇಲ್ಲಿ DR ಅಂತ ಮಾಡ್ಕೊರಿ, debit shop rent mention. Enter complete. ಈಗ ಸ್ಟಾರ್ಟ್ ಮಾಡಿದ್ದು ನಾವು ನವಂಬರ್ ಎಂಟ್ರಿ. ನವಂಬರ್ ಎಂಟ್ರಿ ಒಳಗೆ next Mister Ajay Kumar issued cheque ₹4,000 the petty cashier. Petty ಕ್ಯಾಷರ್ಗೆ bill ಕೊಡೋದು. F4 cash to petty cash ಐತೆ, cheque to petty cash. Cheque to petty cash ಇದ್ದರೆ ICICI bank ತಗೋರಿ, 4,000. Enter petty cashier bill. Next Mr. Ajay Kumar received a cheque from Target Traders. Settlement bill. Bill settlement ಮಾಡತ್ತಂದ್ರೆ F6 Target amount mention ಮಾಡಿ 53 84. ಹಾಗೆ ನೆಕ್ಸ್ಟ್ ಎಂಟರ್. ಚೆಕ್ ಇದ್ರೆ ಚೆಕ್ಕು, ಕ್ಯಾಶ್ ಇದ್ರೆ cash. ICICI bank.
Okay, November entry already October trial ನೋಡಿದ್ವಿ. ನವಂಬರ್ ಎಂಟ್ರಿ ಮೂರು ಎಂಟ್ರಿ ಮುಗಿದ್ವು. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.